ಆಜ್ಞೆ ತಪ್ಪಿದ ಅನುಭವವೇ? ಹೆಂಡತಿ ಅಥವಾ ಗಂಡನಿಗೆ ಸೆ**ಕ್ಸ್ ಮಾಡೋದ್ರ ಆಸಕ್ತಿ ಇಲ್ಲ ಅಂದಾಗ ಅದು ಯಾವುದೇ ದಾಂಪತ್ಯ ಸಂಬಂಧದಲ್ಲೂ ಗಂಭೀರ ಸಮಸ್ಯೆ ಆಗಬಹುದು. ಶಾರೀರಿಕ ಮತ್ತು ಮಾನಸಿಕ ಸಂಪರ್ಕ ಅಳಿದು ಹೋಗುವುದು ಸಂಬಂಧದಲ್ಲಿ ದೂರವನ್ನುಂಟು ಮಾಡಬಹುದು. ಈ ರೀತಿಯ ಸಮಸ್ಯೆ ಎದುರಾದರೆ ಅದನ್ನು ಹೇಗೆ ಪರಿಹರಿಸಬಹುದು ಎಂಬುದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡಲಾಗುತ್ತದೆ. ಒಂದು, ಮೊದಲಿಗೆ ಸಮಸ್ಯೆಯನ್ನು ಗುರುತಿಸಿ. ಮೊದಲು ನಿಮ್ಮ ಪತ್ನಿ ಅಥವಾ ಪತಿಗೆ ಶಾರೀರಿಕ ಸಂಪರ್ಕದ ಆಸಕ್ತಿ ಕಡಿಮೆಯಾಗಲು ಕಾರಣವೇನು ಎಂಬುದನ್ನು ಅರಿಯುವುದು ಬಹಳ ಮುಖ್ಯ. ಇದು ಹಲವಾರು ಕಾರಣಗಳಿಂದ ಆಗಬಹುದು. ಮಾನಸಿಕ ಒತ್ತಡ, ಕೆಲಸದ ಒತ್ತಡ, ಕುಟುಂಬದ ತಲೆನೋವುಗಳು, ಆರ್ಥಿಕ ಸಮಸ್ಯೆಗಳು ಇವು ಒಟ್ಟಾಗಿ ಲೈಂಗಿಕ ಆಸಕ್ತಿಯನ್ನು ಕಡಿಮೆ ಮಾಡಬಹುದು. ಆರೋಗ್ಯ ಸಮಸ್ಯೆಗಳು, ಶಾರೀರಿಕ ಸಮಸ್ಯೆಗಳು, ಹಾರ್ಮೋನ್ ಅಸಮತೋಲನ, ಥೈರಾಯ್ಡ್ ಸಮಸ್ಯೆಗಳು ಲೈಂಗಿಕ ಜೀವನದ ಮೇಲೆ ಪರಿಣಾಮ ಬೀರಬಹುದು. ಸಂಬಂಧದಲ್ಲಿ ಸಮಸ್ಯೆಗಳು, ನಂಬಿಕೆ ಕೊರತೆ, ಮನಸ್ತಾಪ, ಪ್ರೀತಿಯ ಕೊರತೆ ಇತ್ಯಾದಿಗಳು ಆಸಕ್ತಿಯನ್ನು ಕಡಿಮೆಯಾಗಿ ಮಾಡಬಹುದು. ಕಡಿಮೆ ಶಕ್ತಿಯ ಸಮಸ್ಯೆ, ದೈಹಿಕ ಶಕ್ತಿಯ ಕೊರತೆ, ನಿದ್ರಾ ಕೊರತೆ ಮತ್ತು ಅನಾರೋಗ್ಯ ಕೂಡ ಇವಕ್ಕೆ ಕಾರಣವಾಗಬಹುದು. ಎರಡು, ಖುಷಿಯಾದ ಸಂಬಂಧ ನಿರ್ಮಿಸಲು ಪ್ರೀತಿ ಮತ್ತು ಕಾಳಜಿ ಹೆಚ್ಚಿಸೋದು. ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿ, ಬಾಂಧವ್ಯ ಹೆಚ್ಚಿಸಿಕೊಂಡರೆ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಹೆಚ್ಚು ಆಕರ್ಷಣೆ ಹುಟ್ಟುತ್ತದೆ. ಆರೋಗ್ಯಕರ ಸಂಭಾಷಣೆ. ಪ್ರತಿದಿನ ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಿರಿ. ಅವರ ಭಾವನೆಗಳನ್ನು ಕೇಳಿ ಅವರೊಂದಿಗೆ ಮಾತಾಡಿ. ಸ್ಪರ್ಶ ಮುಖ್ಯ. ಲೈಂಗಿಕ ಸಂಬಂಧ ಮಾತ್ರವಲ್ಲ, ಇತರ ಸ್ಮಿತ, ಮುದ್ದಾದ ಸ್ಪರ್ಶಗಳು, ಜೊತೆಯಲ್ಲಿ ಕಾಲ ಕಳೆಯುವುದು, ಹಗುರವಾದ ಚುಟುಕುಗಳನ್ನು ಆಡುವುದು ಸಹ ಸಂಬಂಧವನ್ನು ಬಲಪಡಿಸುತ್ತವೆ. ಒಟ್ಟಿಗೆ ಸಮಯ ಕಳೆಯುವುದು, ಟ್ರಿಪ್ ಹೋಗುವುದು, ಔಟಿಂಗ್ ಮಾಡುವುದು, ಹೊಸ ಅನುಭವಗಳನ್ನು ಪಡೆಯುವುದು ಸಹಕಾರಿಯಾಗಬಹುದು. ಮೂರು, ಆರೋಗ್ಯದ ಮೇಲೆ ಗಮನ ಕೊಡಿ. ನಿಮ್ಮ ಪತ್ನಿ ಪತಿ ಆರೋಗ್ಯಕರ ಜೀವನ ಶೈಲಿ ಅನುಸರಿಸುತ್ತಾರಾ ಎಂಬುದನ್ನು ಗಮನಿಸಿ. ಆಹಾರದಲ್ಲಿ ಬದಲಾವಣೆ, ಆರೋಗ್ಯಕರ ಆಹಾರ ಸೇವನೆ ಲೈಂಗಿಕ ಉತ್ಸಾಹವನ್ನು ಹೆಚ್ಚಿಸಬಹುದು. ವ್ಯಾಯಾಮ, ದೈನಂದಿನ ವ್ಯಾಯಾಮ ಶರೀರದ ಶಕ್ತಿಯನ್ನು ಹೆಚ್ಚಿಸುವ ಜೊತೆಗೆ ಲೈಂಗಿಕ ಕ್ರಿಯಾಶೀಲತೆಯನ್ನು ಉತ್ತೇಜಿಸುತ್ತದೆ. ಒಳ್ಳೆಯ ನಿದ್ರೆ, ಕನಿಷ್ಠ ಏಳು ಮೈನಸ್ ಎಂಟು ಗಂಟೆ ನಿದ್ರೆ ಮಾಡುವುದು ಲೈಂಗಿಕ ಜೀವನಕ್ಕೆ ಸಹಾಯಕ. ನಾಲ್ಕು, ವೈದ್ಯಕೀಯ ಸಲಹೆ ಪಡೆಯಲು ಹಿಂಜರಿಯಬೇಡಿ. ಒಂದೋ ಎರಡು ತಿಂಗಳ ಕಾಲ ಈ ಸಮಸ್ಯೆ ಮುಂದುವರಿದರೆ ಲೈಂಗಿಕ ಸಮಸ್ಯೆಗಳಿಗಾಗಿ ತಜ್ಞರ ಸಲಹೆ ಪಡೆಯುವುದು ಒಳ್ಳೆಯದು. ಡಾಕ್ಟರ್ ಅಥವಾ ಸಮಾಲೋಚಕರನ್ನು ಸಂಪರ್ಕಿಸಿ. ಕೆಲವು ಬಾರಿ ಮಾನಸಿಕ ಅಥವಾ ದೈಹಿಕ ಆರೋಗ್ಯ ಸಮಸ್ಯೆಗಳಾದರೆ ತಜ್ಞರ ಸಲಹೆ ಅಗತ್ಯವಾಗಬಹುದು. ಸಾಮಾನ್ಯ ವೈದ್ಯಕೀಯ ಚಿಕಿತ್ಸೆಗಳು, ಹಾರ್ಮೋನ್ ಥೆರಪಿ, ಆಯುರ್ವೇದಿಕ್ ಚಿಕಿತ್ಸೆ, ಆಯುಷ್ ಔಷಧಿಗಳು ಸಹ ಉಪಯೋಗವಾಗಬಹುದು. ಐದು, ಲೈಂಗಿಕ ಜೀವನದಲ್ಲಿ ಹೊಸತನ ತರುವುದು. ಲೈಂಗಿಕ ಜೀವನದಲ್ಲಿ ಏಕತಾನತೆ ಸಮಸ್ಯೆ ಇರಬಹುದು. ಅದು ಕಡಿಮೆಯಾಗಿಸಲು ನೀವು ಕೆಲವು ಹೊಸ ಪ್ರಯತ್ನ ಮಾಡಬಹುದು. ಹೊಸ ಪ್ರಯೋಗಗಳು, ಲೈಂಗಿಕ ಕ್ರಿಯೆಯಲ್ಲಿ ಹೊಸ ರೀತಿಯ ಪ್ರಯತ್ನ ಮಾಡಬಹುದು.
ಮೂಡ್ ಕ್ರಿಯೇಟ್ ಮಾಡುವುದು, ರೋಮ್ಯಾಂಟಿಕ್ ದಿನವಿಡೀ ಪ್ಲಾನ್ ಮಾಡುವುದು, ಪರಸ್ಪರ ಪ್ರೀತಿಯ ಅನುಭವ ಹೆಚ್ಚಿಸುವುದು ಸಹಕಾರಿಯಾಗಬಹುದು. ಕೊನೆಗೆ, ಸಂಪೂರ್ಣವಾಗಿ ಆರೋಗ್ಯಕರ ದಾಂಪತ್ಯ ಜೀವನಕ್ಕಾಗಿ ಹೆಂಡತಿ ಗಂಡನಿಗೆ ಲೈಂಗಿಕ ಆಸಕ್ತಿ ಕಡಿಮೆಯಾಗಲು ಹಲವಾರು ಕಾರಣಗಳಿರಬಹುದು. ಆದರೆ ನಿಮ್ಮ ಸಹಾನುಭೂತಿ, ಸಹಕಾರ, ಪ್ರೀತಿ, ಕಾಳಜಿ, ಆರೋಗ್ಯ ಮತ್ತು ವೈಜ್ಞಾನಿಕ ಪರಿಹಾರಗಳಿಂದ ಇದನ್ನು ಸುಲಭವಾಗಿ ಶ್ರೇಯಸ್ಕರವಾಗಿಸಬಹುದು. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದೆ ಎಂದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ.